ಹಾಯ್ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ಇದು ಫ್ಲಿಪ್ಕಾರ್ಟಿಂದ ತರಿಸಿರೋ ಗಿಡ ಅಲ್ಲ, ಫ್ಲಿಪ್ಕಾರ್ಟಲ್ಲೆಲ್ಲ ಇದು ನಾನು ನನ್ನ ಬರ್ತಡೇ ತೊಗೊಂಡಿರೋ ಅಂಥದ್ದು. ಇದು ನೋಡಿ ಹೂವು ಬಿಟ್ಟಿದೆ. ತೊಗೊಂಬಂದಾಗೂ ಹೂವು ಬಿಟ್ಟಿತ್ತು. ತೊಗೊಂಬಂದು ಆಲೇ ಐದಾರು ತಿಂಗಳಾಯಿತು, ಏಪ್ರಿಲಲ್ಲಿ ತಂದಿರೋದು. ಇವಾಗ ತೊಗೊಂಬಂದು ಆದಮೇಲೆ ಈಗ ಫಸ್ಟ್ ಟೈಮ್ ಹೂವು ಬಿಟ್ಟಿರೋದು. ನಮ್ಮ ದನಗಳು ಹಸುಗಳು ಏನೂ ಬಿಡಲ್ಲ, ಎಲ್ಲ ತಿಂದಾಕ್ಬಿಡ್ತವೆ. ನೋಡಿ, ಇದಕ್ಕೆ ನೀರಿಲ್ಲ, ನೀರು ಬಿಡಬೇಕು. ಎಲ್ಲ ಒಣಗೋಗ್ಬಿಟ್ಟಿದೆ, ಡ್ರೈ ಆಗಿದೆ. ತುಂಬ ಬಿಸಿಲು, ಎಲ್ಲ ಕಡೆ ಮಳೆ ಬರ್ತಾ ಇದೆ, ನಮ್ಮ ಕಡೆ ಮಳೆ ಬರ್ತಾ ಇಲ್ಲ. ಈಗ ನೀರು ಹಾಕಿದರೆ ಒಳ್ಳೆ ಚೆನ್ನಾಗಿ ಹೆಂಗಾಗುತ್ತೆ ಇದು. ಈ ಕಡೆ ಸ್ವಲ್ಪ ಅಲೋವೆರಾ ಮತ್ತು ಬೇರೆ ಬೇರೆ ಹೂವಿನ ಗಿಡ ಹಾಕಿದ್ದೀವಿ. ಈ ಕಡೆ ಚೆಂಡು ಹೂವಿನ ಗಿಡ ಸಣ್ಣದು. ಇದು ಇದು ಇದೆ ನೋಡಿ, ಫ್ಲಿಪ್ಕಾರ್ಟಿಂದ ತರಿಸಿರೋಂಥ ಗಿಡ. ಆ ಕಡೆ ಒಂದಿಷ್ಟಿದಾವೆ ಫ್ಲಿಪ್ಕಾರ್ಟಿಂದ ತರಿಸಿರೋಂಥದ್ದು ಹೂವು, ಚೆನ್ನಾಗಿದೆ. ಅಲ್ಲಿ ಸ್ವಲ್ಪ ದೊಡ್ಡ ಪತ್ರೆ ಇದೆ. ಇಲ್ಲಿ ಇತ್ತು, ಚೆನ್ನಾಗಿತ್ತು, ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ ನೋಡಿ. ಮಕ್ಕಳಿಗೆ ಶೀತ ಕಫಕ್ಕೆಲ್ಲ ಒಳ್ಳೆಯದು. ಅಲೋವೆರಾ ತುಂಬ ಇದೆ. ಇದರಲ್ಲಿ ಅನಿಸುತ್ತೆ ಒಂದು ಹೂ ಬಿಟ್ಟಿತ್ತು. ಒಳ್ಳೇದು ಅಂತ ಹೇಳ್ತಾರೆ. ಹ್ಮ್ ಇದೇ ಒಣಗಿ ಡ್ರೈ ಆಗಿಬಿಟ್ಟಿದೆ ನೋಡಿ ಇದು. ಇದು ಅದೃಷ್ಟವಂತರಿಗೆ ಮಾತ್ರ ಅಂತ ಹೇಳ್ತಾರೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಹೂವಾಗಿ ಎಲ್ಲ ಒಣಗೋಗ್ಬಿಟ್ಟಿದೆ ನೋಡಿ. ಇದು ಅಲೋವೆರಾ. ಅಲೋವೆರಾ ಗಿಡದಲ್ಲಿ ಇಷ್ಟು ದೊಡ್ಡದು ಹೂವು ಬಿಟ್ಟಿದೆ ನೋಡಿ. ಅದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ನನಗೂ ಗೊತ್ತಿರಲಿಲ್ಲ. ಈಗೇನೋ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ, ಅವಾಗ ಸಿಕ್ತು. ಇದನ್ನೇನೋ ಪೂಜೆ ಮಾಡಿ ಇಡಬೇಕು ಅಂತ ಹೇಳಿದ್ದಾರೆ, ನೋಡಬೇಕು.
ಇದ್ರದ್ದು ವೈರ್ ಯಾರು ಕಿತ್ತಾಕಿದ್ದು?
ಇದ್ರ ವೈರು ಗೊತ್ತಿಲ್ಲ ನನಗೆ ಯಾರು ಕಿತ್ತಾಕಿದ್ದಾರೆ ಅಂತ. ನಾನು ಪೂಜೆ ಮಾಡಿರ್ತೀನಿ, ನೋಡೋಣ. ಅಲೋವೆರಾ ನಾನು ಏನೋ ವಿಡಿಯೋ ಮಾಡೋಣ ಹಿಂಗಂತ ಬಂದ, ಆವಾಗ ಗೊತ್ತಾಗಿರೋದಿದು ಹೂ ಬಿಟ್ಟಿದೆ ಅಂತ. ಇಷ್ಟೇ ತುಂಬ ಹೂ ಬಿಟ್ಟಿತ್ತು ಅನ್ಸುತ್ತೆ, ಎಲ್ಲ ಒಣಗಿ ಡ್ರೈ ಆಗಿ ಇಷ್ಟೇ ಇಷ್ಟು ಹೂವು ಬಿಟ್ಕ ಇಷ್ಟೇ ಇಷ್ಟು ಬಿಟ್ಟಿದೆ ನೋಡಿ. ಎಲ್ಲ ಒಣಗೋಗ್ಬಿಟ್ಟಿದೆ, ನೀರು ಹಾಕಬೇಕು.
ಹ್ಮ್ ಕರೆಂಟ್ ಬಂದಿಲ್ಲ ನೋಡು.
ನಾಲ್ಕು ನಿಮಿಷ.
ಎಲ್ಲ ಒಣಗೋಗ್ತಿದ್ದಾವೆ. ಇಲ್ಲಿ ಯಾ ಅಲ್ಲ, ಅದು ಎಷ್ಟು ದೊಡ್ಡ ಪತ್ರೆ ಎಷ್ಟೊಂದು ದೊಡ್ಡದಾಗ್ಬಿಟ್ಟಿತ್ತು, ಅದೆಲ್ಲ ಕ ಒಡೆದಾಕಿ ಕಚ್ಚಾಕ್ಬಿಟ್ಟಿತ್ತು. ನೀರಿಲ್ಲ ಏನಿಲ್ಲ. ದೊಡ್ಡ ಪತ್ರೆ ಎಲ್ಲ ಸಣ್ಣಾಗಿದೆ. ಎಷ್ಟು ದೊಡ್ಡ ದೊಡ್ಡ ಎಲೆ ಬಿಟ್ಟಿತ್ತು, ಎಲ್ಲ ಒಣಗೋಗಿದೆ, ಬಾಡಿ ಹೋಗಿದೆ. ಇದು ಏನು ಹೂವಿನ ಗಿಡ ಅಂತ ಗೊತ್ತಿಲ್ಲ. ಇದು ತುಂಬ ದಿನದಿಂದನೂ ಹಂಗೆ ಇದೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ. ಇಲ್ಲಿ ಪುದೀನ ಗಿಡ ಹಾಕಿದ್ವಿ, ಎಲ್ಲ ಕಡ್ದಾಕಿದ್ದಾರೆ ಅಮ್ಮ. ಇದು ನೋಡಿ ನಾಚಿಗೆ ಮುಳ್ಳು, ಇದು ಮುಟ್ಟಿದ ತಕ್ಷಣ ಹೆಂಗೆ ನಾಚ್ಕೊಂಡ್ಬಿಡುತ್ತೆ. ಸ್ವಲ್ಪ ಗಿಡನೇ ಮುಟ್ಟಿದ್ರೆ ಸಾಕು, ಎಲ್ಲ ಬಾಡೋಗ್ಬಿಡುತ್ತೆ. ಇಲ್ಲಿಂದ ಇಲ್ಲಿಂದ ಬೆಳೆದಿದೆ ನೋಡಿ ಇದು ಹೂವಿನ ಗಿಡ, ಇಷ್ಟು ದೊಡ್ಡದಾಗೈತೆ ಅದು. ನಾನು ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ದು ಆಲೋವೆರಾದಲ್ಲಿ ಹೂ ಬಿಡುತ್ತೆ ಅದು ನೋಡಿದ್ದೀನಿ. ಸುಮಾರು ಒಂದೆರಡು ಮೂರು ಜನ ಹಾಕಿದ್ದು ನೋಡಿದ್ದೆ, ಹಾಗೆ ಏನೋ ಬಂದೆ ನೋಡೋಣ. ಇದನ್ನು ಟ್ರೈ ಮಾಡಿ ಪೂಜೆ ಮಾಡಿರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.